ನಮಸ್ಕಾರ, ನನ್ನ ಹೆಸರು ಹನುಮಂತರಾಯ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ 11 ಶಬ್ದ. ಅದರಲ್ಲಿ ಬರುವ ಚಟುವಟಿಕೆ 11.1. ಚಟುವಟಿಕೆ ಹೆಸರು ಶಬ್ದದ ಪ್ರತಿಫಲನ. ನಾನು ಶಬ್ದದ ಪ್ರತಿಫಲನ ಬದಲು ಬೆಳಕಿನ ಪ್ರತಿಫಲನವನ್ನು ಮಾಡುತ್ತಿದ್ದೇನೆ. ಈ ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳು: ಒಂದು ಮೇಜಿನ ಒಂದು ರಟ್ಟು, ಅದರ ಮೇಲೆ ಕೋನಮಾಪಕದಿಂದ ಗುರುತಿಸಿದ್ದೇನೆ. ಒಂದು ಕನ್ನಡಿ ಬೇಕು. ಅದೇ ರೀತಿ ಒಂದು ಲೇಸರ್ ಬೇಕು. ಈ ಚಟುವಟಿಕೆ ಹೇಗೆ ಮಾಡೋದಂದ್ರೆ, ಒಂದು ನಿರ್ದಿಷ್ಟ ಕೋನಗಳನ್ನು ಗುರುತಿಸಿದ್ದೇನೆ. ಈ ಕೋನಗಳಿಗೆ ಒಂದು ಲೇಸರ್ ಹಾಯಿಸುತ್ತೇನೆ. ಇಲ್ಲಿ 70 ಡಿಗ್ರಿ ಲೇಸರ್ ಹಾಯಿಸುತ್ತಿದ್ದೇನೆ. ಅಲ್ಲಿ 70 ಡಿಗ್ರಿ ಹಾಯುತ್ತಿದೆ. ಈಗ ಲೇಸರು 60 ಡಿಗ್ರಿಯಲ್ಲಿ ಇಟ್ಟುಕೊಂಡು ಬಿಡುತ್ತಿದ್ದೇನೆ. ಇಲ್ಲಿ 60 ಡಿಗ್ರಿಗೆ ಬರುತ್ತಿದೆ. ಈ ಲೇಸರ್ ಬಿಟ್ಟಾಗ ಬರುವುದು ಪತನ ಕಿರಣ, ಇಲ್ಲಿ ಹೋದಾಗ ಪ್ರತಿಫಲನ ಕಿರಣ. ಇದರಿಂದ ಏನು ತಿಳಿಯಬಹುದೆಂದರೆ, ಶಬ್ದದ ಪ್ರತಿಫಲನ ಯಾವಾಗಲೂ ಪ್ರತಿಫಲನ ಕಿರಣದಲ್ಲಿ ಉಂಟಾಗುತ್ತದೆ ಅಂತ ತಿಳಿಯಬಹುದು. ಧನ್ಯವಾದ.